ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಪರೀಕ್ಷೆಗಳ ಈ ಸಂದರ್ಭದಲ್ಲಿ ವಿಶೇಷಣ ಅಂದರೆ ಏನು, ವಿಶೇಷ ಅಂದರೆ ಏನು, ವಾಕ್ಯಗಳಲ್ಲಿ ಈ ಒಂದು ವಿಶೇಷ ಮತ್ತು ವಿಶೇಷಣವನ್ನು ಗುರುತಿಸೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಉದಾಹರಣಾ ವಾಕ್ಯಗಳನ್ನು ನೋಡಿ. ಒಂದು ಊರಿನಲ್ಲಿ ಶಂಕರ ಎಂಬ ಚಿಕ್ಕ ಹುಡುಗನಿದ್ದನು. ಎರಡನೇ ಉದಾಹರಣೆ, ಬಿಳಿ ಆನೆಗಳು ಭಾರತ ದೇಶದಲ್ಲಿ ಕಾಣಸಿಗುವುದಿಲ್ಲ. ಮೂರನೇ ಉದಾಹರಣೆ, ಹೊಸ ಎತ್ತಿಗೆ ಹಳೆ ಬಂಡಿ. ನಾಲ್ಕನೇ ಉದಾಹರಣೆ, ನಕ್ಷತ್ರಗಳು ರಾತ್ರಿಯ ವೇಳೆ ಆಕಾಶದಲ್ಲಿ ಹೊಳೆಯುತ್ತವೆ. ಈ ಮೇ ಈ ಎಲ್ಲ ವಾಕ್ಯಗಳಲ್ಲೂ ಕೂಡ ನಾವು ಏನನ್ನ ಗಮನಿಸ್ತೀವಿ? ಚಿಕ್ಕ, ಚಿಕ್ಕ. ಹಾಗೆಯೇ ಈ ವಾಕ್ಯದಲ್ಲಿ ಬಿಳಿ, ಆನೆಗಳು, ಆನೆ, ಹಳೆ, ಎತ್ತು. ಹಾಗೆಯೇ ಈ ಚಿಕ್ಕ, ಹಳೆ, ನೋಡಿ, ಚಿಕ್ಕ, ಬಿಳಿ, ಹಳೆ, ನಕ್ಷತ್ರಗಳು ಇವೆಲ್ಲ ಕೂಡ ನಾಮಪದಗಳ ವಿಶೇಷವನ್ನು ಕುರಿತು ಹೇಳ್ತವೆ. ಉದಾಹರಣೆ ನೋಡೋದಾದರೆ, ಒಂದು ಊರಿನಲ್ಲಿ ಶಂಕರ ಎಂಬ ಹುಡುಗನಿದ್ದನು. ಈ ವಾಕ್ಯದಲ್ಲಿ ಶಂಕರ ಅನ್ನೋದು ನಾಮಪದ. ಈ ನಾಮಪದದ ವಿಶೇಷತೆಯನ್ನು, ವಿಶೇಷವನ್ನು ತಿಳಿಸುವಂತಹದ್ದು ಚಿಕ್ಕ. ಹಾಗೆಯೇ ಈ ಒಂದು ವಾಕ್ಯದಲ್ಲಿ ಆನೆ ಎನ್ನುವಂತಹದ್ದು ನಾಮಪದ. ಈ ನಾಮಪದದ ವಿಶೇಷತೆಯನ್ನು ತಿಳಿಸುವಂತಹದ್ದು ಬಿಳಿ ಇದೆ ಅಲ್ವಾ, ಇದು ವಿಶೇಷ. ಅದೇ ರೀತಿಯಾಗಿ ಇಲ್ಲಿ ಎತ್ತು ಅನ್ನೋದು ನಾಮಪದ. ಎಂತಹ ಎತ್ತು, ಎಂತಹ ಒಂದು ಎತ್ತು ಅದು ಹೊಸ ಮತ್ತು ಹಳೆ ಎನ್ನುವಂತಹ ವಿಶೇಷತೆಗಳನ್ನು ಕಾಣ್ತೀವಿ. ಹಾಗೆಯೇ ನಕ್ಷತ್ರಗಳು ರಾತ್ರಿಯ ವೇಳೆ ಆಕಾಶದಲ್ಲಿ ಹೊಳೆಯುತ್ತವೆ. ಇಲ್ಲಿ ಆಕಾಶದಲ್ಲಿ ಯಾವುದು ಹೊಳೆಯೋದು? ಆಕಾಶ ನಾಮಪದ, ನಕ್ಷತ್ರ ಅನ್ನೋದು ವಿಶೇಷತೆ. ಈ ರೀತಿಯಾಗಿ ನಾವು ನಾಮಪದಗಳ ವಿಶೇಷತೆಯನ್ನು ಕುರಿತು ಹೇಳುವಂತಹದನ್ನು ನಾವು ವಿಶೇಷಣಗಳು ಅಂತ ಕರಿತೀವಿ. ಅಂದರೆ ವಾಕ್ಯಗಳಲ್ಲಿರುವ ನಾಮಪದಗಳ ವಿಶೇಷವನ್ನು ತಿಳಿಸುವಂತಹವೇ ವಿಶೇಷಣಗಳು ಅಥವಾ ವಿಶೇಷ ಅಂತ ಕೂಡ ಕರಿತೀವಿ. ನಾಮಪದಗಳ ವಿಶೇಷವನ್ನು ಕುರಿತು ಹೇಳುವಂತಹ ಪದಗಳನ್ನು ನಾವು ವಿಶೇಷಣಗಳು ಅಂತ ಹೇಳ್ತೀವಿ. ಇಲ್ಲಿ ನೋಡ್ತಿದ್ದೀವಿ ನಾವು, ಒಂದು ಊರಿನಲ್ಲಿ ಶಂಕರ ನಾಮಪದ ಎಂಬ ಚಿಕ್ಕ ಹುಡುಗನಿದ್ದನು ವಿಶೇಷಣ. ಬಿಳಿ ಆನೆಗಳು ಭಾರತ ದೇಶದಲ್ಲಿ ಕಾಣಸಿಗುತ್ತವೆ. ಆನೆಗಳು ನಾಮಪದ, ಬಿಳಿ ವಿಶೇಷಣ. ಹೊಸ ಎತ್ತಿಗೆ ಹಳೆ ಬಂಡಿ. ಇಲ್ಲಿ ಎತ್ತು ಅನ್ನುವಂತಹದ್ದು ನಾಮಪದ, ಹಳೆ ಅನ್ನುವಂತಹದ್ದು ವಿಶೇಷಣ. ನಕ್ಷತ್ರಗಳು ರಾತ್ರಿಯ ವೇಳೆ ಆಕಾಶದಲ್ಲಿ ಹೊಳೆಯುತ್ತವೆ. ನಕ್ಷತ್ರಗಳು ರಾತ್ರಿಯ ವೇಳೆ ಆಕಾಶದಲ್ಲಿ ಹೊಳೆಯುತ್ತವೆ. ಆಕಾಶ ನಾಮಪದ, ಹೊಳೆಯುತ್ತವೆ ಎನ್ನುವಂತಹದ್ದು, ನಕ್ಷತ್ರಗಳು ಹೊಳೆಯುತ್ತವೆ ಎನ್ನುವಂತಹದ್ದು ವಿಶೇಷಣ. ಮತ್ತಷ್ಟು ಉದಾಹರಣೆಗಳನ್ನು ನೋಡಿ. ಒಂದನೇ ಉದಾಹರಣೆ, ತೋಳವು ನಾಯಿಯಂತೆ ಇದೆ. ಇಲ್ಲಿ ತೋಳ ವಿಶೇಷ, ವಿಶೇಷಣ ನಾಯಿ. ತೋಳವು ನಾಯಿಯಂತೆ ಇದೆ. ನಂತರ ಮಿನುಗುವ ನಕ್ಷತ್ರ ನೋಡಲು ಅಂದ. ಇಲ್ಲಿ ನಕ್ಷತ್ರ ನಕ್ಷತ್ರ ವಿಶೇಷಣ, ನನಗೆ ನೋಡಲು. ನಂತರ ಮೂರನೇದು, ಕಲಾಂ ಭಾರತೀಯ ಶ್ರೇಷ್ಠ ವಿಜ್ಞಾನಿ. ಕಲಾಂ ಇಲ್ಲಿ ವಿಶೇಷ, ಶ್ರೇಷ್ಠ ವಿಜ್ಞಾನಿ ವಿಶೇಷಣ, ಶ್ರೇಷ್ಠ. ನೆಕ್ಸ್ಟು, ಬೆಟ್ಟ ನೋಡಲು ಸುಂದರ ಆದರೆ ಹತ್ತಲು ಕಷ್ಟ. ಇಲ್ಲಿ ವಿಶೇಷಣ ಬೆಟ್ಟ, ವಿಶೇಷಣ ಸುಂದರ. ಐದನೇದು, ನರಿಯ ಬುದ್ಧಿ ಚುರುಕು. ಇಲ್ಲಿ ನರಿ ಅನ್ನೋದು ವಿಶೇಷಣ, ಚುರುಕು ಅನ್ನೋದು ವಿಶೇಷ, ನರಿ ಅನ್ನೋದು ವಿಶೇಷ, ಚುರುಕು ಅನ್ನೋದು ವಿಶೇಷಣ. ಇಲ್ಲಿ ರೈತರು ಕಷ್ಟ ಜೀವಿಗಳು. ರೈತರು ವಿಶೇಷ, ವಿಶೇಷಣ ಕಷ್ಟ. ಹೀಗೆ ನಾವು ವಾಕ್ಯಗಳಲ್ಲಿ ವಿಶೇಷ ಮತ್ತು ವಿಶೇಷಣವನ್ನು ಗುರುತು ಮಾಡ್ತೀವಿ. ನಮಸ್ಕಾರ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ವಾಕ್ಯಗಳಲ್ಲಿ ರೂಢನಾಮ, ಅಂಕಿತನಾಮ ಹಾಗೂ ಸರ್ವನಾಮವನ್ನು ಗುರುತಿಸುವುದು ಹೇಗೆ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತಾ ಇದ್ದೀನಿ. ಉದಾಹರಣಾ ವಾಕ್ಯಗಳನ್ನು ನೋಡಿ. ನಾನು ಮನೆಯಲ್ಲಿ ಇದ್ದೇನೆ. ನಾನು ಎನ್ನುವಂತಹದ್ದು ಈ ವಾಕ್ಯದಲ್ಲಿ ಸರ್ವನಾಮ, ಮನೆ ಎನ್ನುವಂತಹದ್ದು ಅಂಕಿತನಾಮ. ನಾನು ಸರ್ವನಾಮ, ಮನೆ ಅಂಕಿತನಾಮ. ಪೀಟರ್ ಪುಸ್ತಕ ಓದುತ್ತಿರುವಿಯಾ? ಇಲ್ಲಿ ಪೀಟರ್ ಅನ್ನೋದು ಅಂಕಿತನಾಮ, ಪುಸ್ತಕ ಎನ್ನೋದು ರೂಢನಾಮ. ನೋಡಿ, ಪೀಟರ್ ಅನ್ನೋದು ಅಂಕಿತನಾಮ, ಪುಸ್ತಕ ಎನ್ನುವುದು ರೂಢನಾಮ. ಹಸೀನಾ ಶಾಲೆಗೆ ಹೋದಳು. ಇಲ್ಲಿ ಹಸೀನಾ ಅಂಕಿತನಾಮ, ಶಾಲೆ ರೂಢನಾಮ. ರಮ್ಯಾ ಕೆಲಸಕ್ಕೆ ಹೋದಳು. ರಮ್ಯಾ ಅಂಕಿತನಾಮ, ಕೆಲಸಕ್ಕೆ ರೂಢನಾಮ. ನಾಯಿ ರೊಟ್ಟಿಯನ್ನು ಮೂಸಿತು. ನಾಯಿ ಅಂಕಿತನಾಮ, ರೊಟ್ಟಿ ರೂಢನಾಮ. ಪೆನ್ನು ಟೇಬಲ್ಲಿನ ಮೇಲಿದೆ. ಪೆನ್ನು ಅಂಕಿತನಾಮ, ಟೇಬಲ್ಲು ರೂಢನಾಮ. ಇನ್ನು ಈ ವಾಕ್ಯಗಳಲ್ಲಿ ಸರ್ವನಾಮ ಪದಗಳನ್ನು ಗುರುತಿಸೋದು ಹೇಗೆ ಅಂತ ನೋಡೋಣ. ನಾವು ಶಾಲೆಗೆ ಹೋಗುತ್ತೇವೆ. ನಾವು ಸರ್ವನಾಮ, ಶಾಲೆ ರೂಢನಾಮ. ಅವರು ತಿರುಗಾಡಲು ಹೋದರು. ಅವರು ಸರ್ವನಾಮ. ಅವು ಆಕಾಶದಲ್ಲಿ ಹಾರುತ್ತಿವೆ. ಅವು ಸರ್ವನಾಮ, ಆಕಾಶ ರೂಢನಾಮ. ಅವು ಹಳ್ಳಿಗಳು. ಅವು ಸರ್ವನಾಮ. ಸರ್ವನಾಮ ಅಂದರೆ ಒಬ್ಬ ವ್ಯಕ್ತಿ, ವಸ್ತು, ಸ್ಥಳ, ಪ್ರಾಣಿಗಳನ್ನು ಕುರಿತು ಮಾತನಾಡುವಾಗ ನಾವು ನಾನು, ನೀನು, ಅವನು, ಅವಳು, ಅದು ಎಂಬುದನ್ನು ಬಳಸ್ತೀವಿ. ಒಂದಕ್ಕಿಂತ ಹೆಚ್ಚು ವಸ್ತು, ವ್ಯಕ್ತಿ, ಸ್ಥಳಗಳು, ಪ್ರಾಣಿಗಳ ಕುರಿತು ಹೇಳುವಾಗ ನಾವು, ಅವರು, ಅವು ಎನ್ನುವಂತಹ ಸರ್ವನಾಮಗಳನ್ನು ಬಳಸ್ತೀವಿ. ಇನ್ನು ಈ ವಾಕ್ಯಗಳನ್ನು ಕೂಡ ಗಮನಿಸಿ. ನಾನು, ಪೀಟರ್, ಹಸೀನಾ ಶಾಲೆಗೆ ಹೋಗುತ್ತೇವೆ. ಇಲ್ಲಿ ನಾನು ಸರ್ವನಾಮ, ಪೀಟರ್, ಹಸೀನಾ ಅಂಕಿತನಾಮ, ಶಾಲೆ ರೂಢನಾಮ. ರಾಮ, ಭೀಮ, ಶ್ಯಾಮ ವಾಕಿಂಗ್ ಹೋದರು. ಇಲ್ಲಿ ರಾಮ, ಭೀಮ, ಶ್ಯಾಮ ಅಂಕಿತನಾಮ. ಹಕ್ಕಿಗಳು ಆಕಾಶದಲ್ಲಿ ಹಾರುತ್ತಿವೆ. ಹಕ್ಕಿಗಳು, ಆಕಾಶ ಇವೆಲ್ಲ ಕೂಡ ಹಕ್ಕಿಗಳು ರೂಢನಾಮ, ಆಕಾಶ ರೂಢನಾಮ. ಹಲ್ಲೂರು, ಬ್ಯಾಡಗಿ, ಕೋಳೂರು ಹಳ್ಳಿಗಳು ಇವೆಲ್ಲ ಕೂಡ ಅಂಕಿತನಾಮಗಳಾಗಿವೆ. ಹಲ್ಲೂರು, ಬ್ಯಾಡಗಿ, ಕೋಳೂರು ಇವೆಲ್ಲ ಕುಳೂರು ಇವೆಲ್ಲ ಕೂಡ ಅಂಕಿತನಾಮಗಳು ಆಗಿವೆ. ಇನ್ನು ಇನ್ನು ಲಿಂಗ ವಚನದ ವಚನಗಳಲ್ಲಿ ಏಕವಚನ ಬಹುವಚನದಲ್ಲಿ ಈ ಒಂದು ಸರ್ವನಾಮಗಳನ್ನು ಯಾವ ರೀತಿಯಾಗಿ ಬಳಸ್ತೀವಿ ನೋಡಿ. ನಾನು ಪುಲ್ಲಿಂಗ, ನಾನು ಸ್ತ್ರೀಲಿಂಗ, ಎರಡರಲ್ಲೂ ಕೂಡ ನಾನು ನಾನು ಎನ್ನುವಂತಹದನ್ನೇ ಬಳಸ್ತೀವಿ. ಹಾಗೆಯೇ ಪುಲ್ಲಿಂಗ ಸ್ತ್ರೀಲಿಂಗ ಇದ್ದಾಗ ಎರಡು ಇದ್ದಾಗ ನಾವು ಅಂತೀವಿ ಬಹುವಚನದಲ್ಲಿ. ಅವನು ಅವಳು ಎನ್ನುವ ಅವನು ಪುಲ್ಲಿಂಗ, ಅವಳು ಸ್ತ್ರೀಲಿಂಗ ಸರ್ವನಾಮ ಪದಗಳಲ್ಲಿ. ಇದು ಅನ್ನೋದು ನಪುಂಸಕಲಿಂಗ. ಬಹುವಚನದಲ್ಲಿ ಬಂದಾಗ ಪುಲ್ಲಿಂಗಲ್ಲಿ ಅವರು, ಸ್ತ್ರೀಲಿಂಗಲ್ಲಿ ಇವು. ನೀನು, ನೀವು, ನೀನು ಪುಲ್ಲಿಂಗ, ನೀನು ಸ್ತ್ರೀಲಿಂಗ, ಅದು ನಪುಂಸಕಲಿಂಗ. ಬಹುವಚನದಲ್ಲಿ ನೀವು, ಅವು. ಇನ್ನು ಇವನು ಪುಲ್ಲಿಂಗ, ಇವಳು ಸ್ತ್ರೀಲಿಂಗ ಏಕವಚನ, ಇವರು ಬಹುವಚನ, ಬಹುವಚನದಲ್ಲಿ ಪುಲ್ಲಿಂಗ ಮತ್ತು ಸ್ತ್ರೀಲಿಂಗ.
ಇನ್ನು ಈ ಒಂದು ಕೋಷ್ಟಕದಲ್ಲಿ ನಾವೇನು ಮಾಡಬೇಕು, ಈ ಪಟ್ಟಿಯಲ್ಲಿ ರೂಢನಾಮ ಮತ್ತು ಅಂಕಿತನಾಮಗಳನ್ನು ಗುರುತಿಸಬೇಕು. ನೋಡಿ, ರೂಢನಾಮ ಫಸ್ಟ್ ನಾವು ಅಂಕಿತನಾಮ ನೋಡೋಣ. ಅಂಕಿತನಾಮ ಅಂದರೆ ಅನುಕೂಲಕ್ಕಾಗಿ, ಅಂದರೆ ನಾವು ವ್ಯವಹಾರದ ಅನುಕೂಲಕ್ಕಾಗಿ ಇಟ್ಟಂತಹ ಹೆಸರುಗಳನ್ನು ನಾವು ಅಂಕಿತನಾಮ ಅಂತ ಹೇಳ್ತೀವಿ. ಇಂತಹ ಅಂಕಿತನಾಮ ಪದಗಳು ಅಂದರೆ ಅಮರ್, ಅರುಣ್, ಅದಾದಮೇಲೆ ಅಂಕಿತನಾಮಗಳು ಆರತಿ, ಊರ್ವಶಿ, ಕಮಲ, ಕಪಿಲ್, ಗಣೇಶ, ಸಮೀರ್, ಫಾತಿಮಾ, ಇಕ್ಬಾಲ್, ಶಾಂತಿ, ವಿಜಯ, ಕಾವ್ಯ. ಇವೆಲ್ಲ ಕೂಡ ನಾವು ವ್ಯವಹಾರದ ಅನುಕೂಲಕ್ಕೆ ಇಟ್ಕೊಂಡಂತಹ ಹೆಸರುಗಳು. ಇನ್ನು ರೂಢನಾಮಗಳು ಅಂದರೆ ಅಟ್ಟ, ಅತ್ತೆ, ಅಕ್ಕಿ, ಅಜ್ಜಿ, ಆಟ, ಆಡು, ಆಕಾರ, ಊಟ, ಉಪ್ಪು, ಓತಿಕೇತ, ಕೋತಿ, ಗಂಟೆ, ನಂತರ ಸ್ವರೂಪ್, ಸಂತೆ, ಬೆಂಚು, ಪುಸ್ತಕ, ಕವಿ. ಇವೆಲ್ಲ ಕೂಡ ರೂಢಿಯಿಂದ ಕರೆಯುವಂತಹ ಹೆಸರುಗಳು. ಇನ್ನು ಈ ಒಂದು ಪಟ್ಟಿಯಲ್ಲಿ ಈ ಒಂದು ಪಟ್ಟಿಯಲ್ಲಿ ನಾವು ರೂಢನಾಮ ಮತ್ತು ಸರ್ವನಾಮಗಳನ್ನು ಗುರುತಿಸಬೇಕು. ರೂಢನಾಮ ಅಂದರೆ ಅನಾದಿ ಕಾಲದಿಂದ ರೂಢಿಯಿಂದ ಕರ್ಕೊಂಡು ಬಂದಿರುವಂತಹ ಹೆಸರುಗಳು. ನೋಡಿ, ನಾನು ಸರ್ವನಾಮ, ತಾವು ಸರ್ವನಾಮ, ಅವಳು ಸರ್ವನಾಮ, ಅದಾದಮೇಲೆ ನಾವು ಸರ್ವನಾಮ, ಅದು ಸರ್ವನಾಮ, ಅವನು, ನೀನು, ಅವರು, ಅವರು, ಅವಳು, ನೀವು, ಅವನು, ಅವು. ಈ ರೀತಿ ನಾನು, ತಾವು, ಅವರು, ನೀನು, ಅವನು, ಅವರು, ಅದು, ಅವಳು, ನೀವು, ಅವು ಇವೆಲ್ಲ ಕೂಡ ಸರ್ವನಾಮ ಪದಗಳು. ಮಿಕ್ಕಿದ್ದೆಲ್ಲ ಕೂಡ ಅಮರ್, ಅಮರ್ ರೂಢನ, ಅಮರ್ ಅಂಕಿತನಾಮ, ಅರುಣ್ ಕೂಡ ಅಂಕಿತನಾಮ, ಅಜ್ಜ ರೂಢನಾಮ, ಆಡು, ಆಡು ಅಂಕಿತನಾಮ, ಆರಿಫ್ ಅಂಕಿತನಾಮ, ಅದು ಸರ್ವನಾಮ, ಅವನು ಸರ್ವನಾಮ, ಡೇವಿಡ್ ಅಂಕಿತನಾಮ, ನೀನು ಸರ್ವನಾಮ, ಮಮ್ತಾಜ್ ಅಂಕಿತನಾಮ, ಕಾರ್ತಿಕ್ ಅಂಕಿತ, ಕಪಿಲ್ ಅಂಕಿತ, ಅವರು ಸರ್ವ ಸರ್ವನಾಮ, ಬೆಳಗು ರೂಢನಾಮ, ಗಣೇಶ ಅಂಕಿತನಾಮ, ಸಮೀರ್ ಅಂಕಿತನಾಮ, ಸ್ವರೂಪ್ ಅಂಕಿತನಾಮ, ಅವಳು ಸರ್ವ ಸರ್ವನಾಮ, ಫಾತಿಮಾ ಅಂಕಿತನಾಮ, ಇಕ್ಬಾಲ್ ಅಂಕಿತನಾಮ, ನೀವು ಸರ್ವನಾಮ, ಶಾಂತಿ ಅಂಕಿತನಾಮ, ರಾಜೇಶ್ ಅಂಕಿತನಾಮ, ಅವನು ಸರ್ವನಾಮ, ಕಾವ್ಯ ಅಂಕಿತನಾಮ, ಅವು ಸರ್ವನಾಮ. ಈ ರೀತಿಯಾಗಿ ನಾವು ಸರ್ವನಾಮ ಮತ್ತು ರೂಢನಾಮ ಅಂಕಿತನಾಮಗಳನ್ನು ಗುರುತು ಮಾಡಿಸ್ತೀವಿ. ಇನ್ನು ಮತ್ತಷ್ಟು ವಾಕ್ಯಗಳು ಕೂಡ ಇದ್ದಾವೆ. ಇಲ್ಲಿ ನಾನು ಏಳನೆಯ ತರಗತಿಯ ವಿದ್ಯಾರ್ಥಿ. ಇಲ್ಲಿ ನೋಡಿ, ನಾನು ಎನ್ನುವಂತಹದ್ದು ಸರ್ವನಾಮ, ವಿದ್ಯಾರ್ಥಿ ಅನ್ನೋದು ರೂಢನಾಮ, ನೀನು ಸರ್ವನಾಮ, ತರಗತಿ ರೂಢನಾಮ, ನಾವು ಸರ್ವನಾಮ, ಆಡು ರೂಢನಾಮ, ಅವನು ಸರ್ವನಾಮ, ಸ್ನೇಹಿತ ರೂಢನಾಮ, ಅವಳು ಸರ್ವನಾಮ, ತಂಗಿ ರೂಢನಾಮ, ಅವರು ಸರ್ವನಾಮ, ತಂದೆ ರೂಢನಾಮ, ಅದು ಸರ್ವನಾಮ, ಹಣ್ಣು ರೂಢನಾಮ, ಅವು ಸರ್ವನಾಮ, ಕಾಳು ರೂಢನಾಮ. ಈ ರೀತಿಯಾಗಿ ನಾವು ವಾಕ್ಯಗಳಲ್ಲಿ ಸರ್ವನಾಮ, ರೂಢನಾಮ, ಅಂಕಿತನಾಮ ಪದಗಳನ್ನು ಗುರುತು ಮಾಡ್ತೀವಿ.